ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಸವಣ್ಣವರ ಅಂತ್ಯದ ಕುರಿತು ಆಡಿರುವಂತಹ ಮಾತುಗಳು ಎಂದಿಗೂ ಕ್ಷಮಿಸಲು ಸಾಧ್ಯ ಇಲ್ಲ. ಏಕೆಂದರೆ ಅವರಿಗೆ ಚರಿತ್ರೆ ಗೊತ್ತಿಲ್ಲ. ಚರಿತ್ರೆ ಗೊತ್ತಿದ್ದವನು ಮಾತ್ರ ಸರಿಯಾಗಿ ಮಾತನಾಡ್ತಾನೆ. ಚರಿತ್ರೆ ಗೊತ್ತಿಲ್ಲದಂಥ ಇಂಥ ವ್ಯಕ್ತಿಗಳು ಮಾತ್ರ ಅಕಳ ಸಕಳ ಮಾತನಾಡ್ತಾರೆ ಅನ್ನೋದಕ್ಕೆ ಇವರೇ ಒಂದು ದೊಡ್ಡ ಉದಾಹರಣೆಯಾಗಿದೆ. ಬಿಜಾಪುರ ಜಿಲ್ಲೆಯಲ್ಲಿ ಹುಟ್ಟಿದ್ದೇನೆ, ನನ್ನ ಹೆಸರು ಕೂಡ ಬಸನಗೌಡ ಇದೆ, ಹಾಗಾಗಿ ಬಸವಣ್ಣವರಿಗೆ ಬಗ್ಗೆ ನನಗೆಲ್ಲವೂ ಗೊತ್ತು ಅಂತಕ್ಕಂಥ ಈ ಮಾತುಗಳನ್ನು ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟಿರಬಹುದು ಬಿಜಾಪುರದಲ್ಲಿ, ಎಲ್ಲವೂ ಗೊತ್ತಿದೆ ಅಂತ ನಿಮ್ಮ ಮಾತುಗಳು ಕೇಳಿದರೆ ಗೊತ್ತಾಗ್ತದೆ. ಇಂಥ ಅಸಂಬದ್ಧ ಮಾತುಗಳನ್ನು ಆಡೋದಕ್ಕೆ ಚರಿತ್ರೆಯನ್ನು ಓದಬೇಕಾಗ್ತದೆ. ಚರಿತ್ರೆಯನ್ನೇ ಓದದೆ, ವಚನಗಳನ್ನು ಓದದೆ, ಅವುಗಳನ್ನು ಅರಗಿಸಿಕೊಳ್ಳುವ ತಾಕತ್ತು ಕೂಡ ಇವರಿಗಿಲ್ಲ. ಆ ಕಾರಣಕ್ಕಾಗಿ ಇವರು ಯಾವುದ್ಯಾವುದೋ ಸಿದ್ಧಾಂತಗಳಿಂದ ಬೆನ್ನು ಬಿದ್ದಿದ್ದಾರೆ ಅಂತ ಅನ್ನೋದಕ್ಕೆ ಇವರ ಮಾಡುವಂಥ ಚಟುವಟಿಕೆಗಳು, ಆಡುವ ಮಾತುಗಳೇ ಸಾಕ್ಷಿಯಾಗಿವೆ. ಇಂಥ ವಿವೇಕರಹಿತ ರಾಜಕಾರಣಿಗಳ ಮಾತುಗಳಿಗೆ ಅಷ್ಟು ಬೆಲೆ ಕೊಡಬಾರ್ದಂತ ನಾನಿಲ್ಲಿ ಒತ್ತಿ ಒತ್ತಿ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.